ಈ ಸರ್ಕಾರವೂ ಭವಿಷ್ಯ ಕಾಣೆಯಾಗಿರ್ತದೆ ಅಂತ ನನಗೆ ನನ್ನ ಅನಿಸಿಕೆ.
ನಿಮ್ಮ ಪಾದಯಾತ್ರೆಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಮೈತ್ರಿ ಸರ್ಕಾರದ ಅಪಸ್ವರ ಕೇಳಿ ಬರ್ತಾ ಇದೆ.
ಅಪಸ್ವರ ಅಲ್ಲ, ಇದೊಂದು ರೀತಿಯ ಕ್ರೆಡಿಟ್ ಕ್ಲೇಮ್. ನನ್ನ ಪಾಲೆಷ್ಟು ನಿನ್ನ ಪಾಲೆಷ್ಟು ಅಂತಕ್ಕಂಥದ್ದು ಸಹಜವಾಗಿ ಬರ್ತದೆ. ಬಿಜೆಪಿ ಜನತಾದಳ ಒಂದೇ ಪಕ್ಷ ಅಲ್ಲ, ಎರಡೂ ಕೂಡ ಎರಡು ಪಕ್ಷ. ನಾವು ದೇಶದ ಸುಭದ್ರತೆ ಮತ್ತು ದೇಶದ ಹಿತದೃಷ್ಟಿಯಿಂದ ಎರಡೂ ಪಕ್ಷಗಳು NDA ಅಡಿಯಲ್ಲಿ ಒಂದಾಗಿ ಹೋಗಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೀವಿ. ಚುನಾವಣೆಯಲ್ಲಿ ಒಟ್ಟಿಗೆ ಹೋಗಿದ್ದೀವಿ, ಒಟ್ಟಿಗೆ ಚುನಾವಣೆ ಮಾಡಿದ್ದೇವೆ. ಅದಾದ ನಂತರವೂ ಕೂಡ ಜನತಾದಳ ಅನ್ನೋದು ಅದು ಸಪರೇಟೇ, ಬಿಜೆಪಿ ಅನ್ನೋದು ಕೂಡ ಸಪರೇಟೇ. ಆದರೆ ನಮ್ಮನ್ನೆಲ್ಲೋ ಕಡೆಗಣಿಸ್ತಿದ್ದೀರಿ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ. ನನ್ನ ಪಕ್ಷ ನಾನು ಕಟ್ಟಬೇಕು, ಅವ್ರ ಪಕ್ಷ ಅವ್ರು ಕಟ್ಟಬೇಕು. ಆದರೆ ನಾವು ಕೂಡ ಸೌಜನ್ಯಕ್ಕೆ ಅವ್ರನ್ನ ಬಿಟ್ಟು ಬಿಡಬಾರ್ದು ಅನ್ನೋ ಕಾರಣಕ್ಕೆ ಅವ್ರ ಗಮನಕ್ಕೆ ತಂದ್ವಿ. ಅದಾದ ನಂತರ ಅಪಸ್ವರಗಳು ಸ್ವಲ್ಪ ಅಲ್ಲಿ ಇಲ್ಲಿ ಬಂದು ಕೇಳಿ ಬಂದವು. ನಾವು ಅವ್ರಿಗೆ ಕಾರಣ ಏನು, ನಾವು ಮಾಡ್ತಾ ಇರೋದು ಯಾಕೆ ಮಾಡಬೇಕು ಅನ್ನೋದನ್ನ ಹೇಳಿದ ಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ, ಈಗ ನಮ್ಮ ಜೊತೆಯಲ್ಲಿ ಬರ್ತಾ ಇದ್ದಾರೆ.
ಇತ್ತೀಚೆಗೆ ನಡೆದ ವಿಧಾನಸಭೆ ಇರ್ಬೋದು, ಲೋಕಸಭೆ ಚುನಾವಣೆ ಇರ್ಬೋದು, ಸಂವಿಧಾನ ಬದಲಿಸುತ್ತೆ ಬಿಜೆಪಿ ಅಂತ ಯಥೇಚ್ಛವಾಗಿ ಇದು ಮಾಡಿ ದಲಿತರನ್ನ ಎಷ್ಟೇ ಎಷ್ಟೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನ ಬೇರ್ಪಡಿಸಿದ್ರು. ಇದ್ರ ಬಗ್ಗೆ ತಾವು ನಿಲುವೇನು ಸರ್?
ನೋಡಿ, ಕೊಲೆ ಮಾಡಿದ ವ್ಯಕ್ತಿ ಒಬ್ಬನಾಗಿದ್ರೆ ಕೊಲೆ ಇನ್ನೊಬ್ಬನು ಮಾಡ್ತಾನೆ ಅಂತ ಹೇಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಅಗಾಂತಕಾರಿ ಯಾವುದೂ ಇಲ್ಲ. ಸಂವಿಧಾನ ಕೊಲೆ ಮಾಡಿದ ಕಾಂಗ್ರೆಸ್ಸು ಬಿಜೆಪಿ ಕೊಲೆ ಮಾಡ್ತದೆ ಅಂತ ಹೆಂಗ್ ಹೇಳ್ತಾರೆ? ನಾಚಿಕೆ ಆಗ್ಬೇಕಲ್ವಾ? 1975-76 ಜನ ಮರ್ತು ಬಿಟ್ಟಿದಾರ. ಈ ದೇಶಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು ಯಾರು? ಸಂವಿಧಾನದ ಕೊಲೆ ಮಾಡಿದ್ದು ಯಾರು? ಇಂದಿರಾ ಗಾಂಧಿ, ಕಾಂಗ್ರೆಸ್ ಪಕ್ಷ. ಇವತ್ತು ಬಿಜೆಪಿ ಮಾಡ್ತದೆ ಮಾಡ್ತದಂತೆ, ಏನ್ ನಿಮಗೆ ಯಾವ್ದು ಖಾತ್ರಿ ಇದೆ? ಮಾಡಿದ್ರ ಎಲ್ಲಾದ್ರೂ? ಯಾವುದೇ ಸಂದರ್ಭದಲ್ಲೂ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಚ್ಯುತಿ ಬರದ ರೀತಿಯಲ್ಲಿ ಸಂವಿಧಾನಕ್ಕೆ ಎಲ್ಲಿ ಒಂದು ಅಂಶ ಚ್ಯುತಿ ಬರದಂತೆ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ. ಅಂಬೇಡ್ಕರ್ ಆಶಯಗಳನ್ನ ಎತ್ತಿ ಹಿಡಿದಿದ್ದಾರೆ. ದಲಿತರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನೇ ಸಾಕ್ಷಿ ಇವತ್ತಿನ ದಿವಸ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಒಬ್ಬ ದಲಿತ ಸಮುದಾಯದಿಂದ ಬಂದ ನನ್ನಂಥ ಸಾಮಾನ್ಯ ಮನುಷ್ಯನನ್ನ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡ್ತಾರೆ. ನಿಮ್ಮಲ್ಲಿ ಆ ಯೋಗ್ಯತೆ ಇದೆಯಾ? ಬರೀ 2-3 ಕುಟುಂಬಗಳನ್ನು ಬಿಟ್ಟರೆ ನಿಮ್ಗೆ ಯಾರೂ ಕಾಣೋದಿಲ್ಲ. ಅವ್ರನ್ನೇ ತೋರಿಸ್ಕೊಂಡು ದಲಿತರನ್ನ ವಂಚಿಸಿ ಅವರ ಮತ ಪಡೆದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಜನಾಂಗ ಅವರನ್ನು ನಂಬಿದ್ರೋ ಮುಖ್ಯಮಂತ್ರಿಗಳನ್ನ, ಕಾಂಗ್ರೆಸ್ ಪಕ್ಷನ, ಆ ಜನಾಂಗದ ಚರ್ಮ ತೆಗೆದು ಚಪ್ಪಲಿ ಮಾಡ್ಕೊಂಡು ಇವತ್ತು ಮಜಾ ಮಾಡ್ತಿದ್ದೀರಿ ನೀವು. ಇದಕ್ಕೆ ನಾಚಿಕೆ ಆಗ್ಬೇಕಲ್ವಾ ನಿಮಗೆ?
ಬೇರೆಯವರ ಮೇಲೆ ದೂಷಣೆ ಮಾಡೋದಕ್ಕೆ ಮುಂಚೆ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ದಲಿತ ವಿರೋಧಿಗಳು ಕಾಂಗ್ರೆಸ್ಸು ಮತ್ತೆ ಸಿದ್ದರಾಮಯ್ಯ, ಬೇರೆ ಯಾರು ಅಲ್ಲ. ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಅಲ್ಲಿ ಬಿಗಿ ಹಿಡಿದು ಮಾತಾಡ್ಬೇಕು. ಅವರು ನಾಲಿಗೆಯನ್ನ ಹದ್ಬಸ್ನಲ್ಲಿ ಹಿಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಸುಳ್ಳುಗಳು ತುಂಬಾ ದಿವಸ ನಡೆಯೋದಿಲ್ಲ ನಿಮ್ದು ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸರ್, ಇದೇ ರೀತಿ ಇವತ್ತೊಂದು ಪತ್ರಿಕಾ ಇದಾಗಿದೆ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಏನು ಮಾದಿಗ ದಂಡೋರದಕ್ಕೆ ಒಂದು ಒಳ್ಳೆ ಸುದಿನ ಅಂತ ಅವರು ಒಂದು.
ಬಹಳ ಸಂತೋಷದ ದಿನ ನಿನ್ನೆ. ನಮ್ಮ ಸರ್ಕಾರ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿಬಿಟ್ವಿ, ತೀರ್ಮಾನ ತಗೊಂಡಿದ್ದಾಯ್ತು. ನಾವು ಜನರಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಇದೆ, ಬಹುದಿನಗಳ ಬೇಡಿಕೆ ಹೋರಾಟ ನಡೀತಾ ಇತ್ತು, ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು, ನಮ್ಮ ಸರ್ಕಾರ ಕೊಡ್ತು. ಆದ್ರೆ ನಾವು ಕಣ್ಣೊರೆಸುವ ತಂತ್ರಗಾರಿಕೆ ಮಾಡೋದಿಲ್ಲ. ಕಾಂಗ್ರೆಸ್ನವರು ಕೇವಲ ಒಂದು ಕಮಿಷನ್ ನೇಮಕ ಮಾಡ್ತಾರೆ, ಆದರೆ ಒಳ ಮೀಸಲಾತಿ ಕೊಡ್ಲಿಕ್ಕೆ ಅವರಿಗೆ ಬದ್ಧತೆನೇ ಇರಲಿಲ್ಲ. ಎಷ್ಟು ಸಾರಿ ವರದಿ ಬಂದರೂ ಕೂಡ ಅದನ್ನ ಕೋಲ್ಡ್ ಸ್ಟೋರೇಜ್ನಲ್ಲೇ ಇಟ್ಕೊಂಡು ಕುಳಿತಿದ್ರು. ನಾವು ಅನೌನ್ಸ್ ಮಾಡಿದ್ರು ಕೂಡ ಇಲ್ಲ, ಇದು ಊರ್ಜಿತ ಆಗೋದಿಲ್ಲ, ಇದು ನಡೆಯೋದೇ ಇಲ್ಲ, ಇದು ಮಾಡಿದ್ದೇ ತಪ್ಪು ಅಂತ ಹೇಳಿದ್ರು. ಇವತ್ತು ಕೋರ್ಟ್ ಆದೇಶನೇ ನಮ್ಮ ಪರವಾಗಿ ಬಂತು. ಅದರಿಂದ ನಾವು ಮಾಡಿದ್ದು ಸರಿ ಇದೆ ಅಂತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗಿದೆ. ಈಗ ನೆಪ ಹೇಳಕ್ ಶುರು ಮಾಡಿದ್ದಾರೆ. ನಾವು ಕೂಡ ರೆಕಮೆಂಡ್ ಮಾಡಿದ್ವಿ. ಯಾರಿಗೆ ಮಾಡಿದ್ರಿ ನೀವು ರೆಕಮೆಂಡು? ಯಾರಿಗೆ? ಸೋನಿಯಾ ಗಾಂಧಿಗೆ ಮಾಡಿದ್ರ? ರಾಹುಲ್ ಗಾಂಧಿಗೆ ಮಾಡಿದ್ರ? ಈ ನಿಮ್ಮ ಈ ಕಳ್ಳಾಟ ಇನ್ನು ಮುಂದೆ ಜನರ ಮುಂದೆ ನಡೆಯೋದಿಲ್ಲ. ಏನಿದ್ರು ಭಾರತೀಯ ಜನತಾ ಪಕ್ಷ ಬದ್ಧತೆಯಿಂದ ತಮ್ಮ ಕೆಲಸವನ್ನ ಮಾಡಿದೆ. ಜನರಿಗೆ ಇದರ ಅರಿವಿದೆ. ಜನ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋ ತೀರ್ಮಾನ ಮಾಡಿದೆ.
ಸೊ ಕೊನೆ ಪಕ್ಷ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಮೈತ್ರಿಯಲ್ಲಿ ಒಂದ್ ಸ್ವಲ್ಪ ಇದಿದೆ, ಆ ಕಾರ್ಯಕ್ರಮಕ್ಕೆ ಹೋಗೋದಾ ಈ ಕಾರ್ಯಕ್ರಮಕ್ಕೆ ಹೋಗೋದಾ, ನಮ್ಮನ್ನು ಕರೆದಿಲ್ಲ ನಿಮ್ಮನ್ನು ಕರೆದಿಲ್ಲ, ಇದನ್ನು ಯಾವ ರೀತಿ ಸರಿಪಡಿಸ್ತೀರಾ ಅಂತ?
ನೋಡಿ, ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುದೊಡ್ಡ ಪಕ್ಷ. ಸಣ್ಣ ಪುಟ್ಟ ದೋಷಗಳು ಆಗ್ತಕ್ಕಂಥದ್ದು ಸಹಜ. ಅದರಲ್ಲೂ ಕೂಡ ಒಂದು ಪಕ್ಷದ ಜೊತೆ ನಾವು ಸೇರಿದಾಗ ಇಂಥ ಸಮಸ್ಯೆಗಳು ಅಲ್ಲಲ್ಲಿ ಕಂಡು ಬರ್ತವೆ. ಈಗ ನಾನು ಕೋಲಾರಕ್ಕೆ ಬಂದಿದ್ದೇನೆ. ಕೋಲಾರದಲ್ಲಿ ನನ್ನ ಬಂಧುಗಳು ಬಹಳಷ್ಟು ಇದ್ದಾರೆ, ನನ್ನನ್ನು ಬೆಂಬಲಿಸ್ತಕ್ಕಂಥ ಜನ ಇದ್ದಾರೆ. ನಾನು ಎಲ್ಲರಿಗೂ ಕೂಡ ನಾನು ಬರ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಆಯ್ತಾ? ಆಗೋದಿಲ್ಲ. ಏನಾಗುತ್ತೆ, ಯಾರು ಈಗ ಅಧ್ಯಕ್ಷರು ನಿನ್ನೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸ್ವಾಮಿ ದಯವಿಟ್ಟು ಎಲ್ರಿಗೂ ತಿಳಿಸ್ಬಿಡಿ ನಾನು ಬರ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಅಷ್ಟು ಸಮಯ ಇರಲ್ಲ. ಈಗ ಯಾರಿಗೂ ಮೆಸೇಜ್ ಸಿಕ್ಕಿರಲ್ಲ, ಏನೋ ನಾರಾಯಣ ಸ್ವಾಮಣ್ಣ ನಮ್ಗೆ ಹೇಳ್ತೀರ ಬಂದವನೇ ಅಂದ್ಕೊಂಡ್ರೆ ನಾನು ಏನು ಮಾಡೋಕ್ಕೆ?
ಹಾಗೆ ಈ ಪಕ್ಷದ ವ್ಯವಸ್ಥೆಯು ಹಾಗೆ. ನಾವು ಇನ್ನೊಂದು ಪಕ್ಷದ ಜೊತೆಯಲ್ಲಿ ಸೇರಿ ಕೆಲಸ ಮಾಡುವಾಗ ಸ್ವಲ್ಪ ನಮಗೆ ಗೊತ್ತಾಗ್ಲಿಲ್ಲ, ನನಗೆ ಯಾರೋ ಹೇಳಲಿಲ್ಲ, ಇದು ಬರ್ತಕ್ಕಂಥದ್ದು ಸಹಜ. ಆದರೆ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿರ್ತಕ್ಕಂಥ ನಮ್ಮ ಪಕ್ಷದವರು ಗೊಂದಲಕ್ಕೂ ಬೀಳೋದಿಲ್ಲ. ಈ ರೀತಿ ಮೆಸೇಜ್ ಸಿಕ್ಕಲಿಲ್ಲ ಅಂತಂದ್ರು ಪರವಾಗಿಲ್ಲ, ನನ್ನ ಪಾರ್ಟಿ ತಾನೆ, ನಮ್ಗೆ ಎಲ್ಲ ಸೇರಿ ಕೆಲಸ ಮಾಡೋಣ ಅಂತ ಮಾಡ್ತಾರೆ. ಅದರಲ್ಲಿ ಯಾವುದು ಗೊಂದಲ ಇಲ್ಲ.
ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹೇಗೆ ನಡೀತಾ ಇದೆ ಸರ್ ಪಕ್ಷ?
ಬಹಳ ಚೆನ್ನಾಗಿ ನಡೀತಾ ಇದೆ. ಅವರೊಬ್ಬ ಯುವ ನಾಯಕರು. ಎಲ್ಲ ಯುವಕರು ಇವತ್ತೊಂದು ದಿವಸ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಪುಳಕಿತರಾಗಿದ್ದಾರೆ. ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟಿದ್ದಾರೆ. ಅದಾದ ನಂತರ ಇವತ್ತು ಚುನಾವಣೆಯಲ್ಲೂ ಕೂಡ ಅದಕ್ಕೆ ಸರಿಯಾದ ಉತ್ತರ ಸಿಕ್ಕಿಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ದಲಿತ ಸಮುದಾಯ ಈ ಸಾರಿ ಸಂಪೂರ್ಣವಾಗಿ ಬಿಜೆಪಿಯ ಪರವಾಗಿ ನಿಲ್ತದೆ ರಾಜ್ಯದಲ್ಲಿ. ನನಗನ್ನಿಸ್ತದೆ ಇವತ್ತೇ ಚುನಾವಣೆ ಆದರೂ ಕೂಡ 150ರಿಂದ 160 ಸ್ಥಾನಗಳು ನೇರವಾಗಿ ಗೆಲ್ತೇವೆ. ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕುಳಿತು.
ಗ್ಯಾರಂಟಿಗಳ ವಿಚಾರವಾಗಿ ಏನು?
ಗ್ಯಾರಂಟಿಗಳು ಅವರಿಗೆ ಗ್ಯಾರಂಟಿ ಇಲ್ಲ, ಕೊಟ್ಟಿರೋರಿಗೆ ಗ್ಯಾರಂಟಿ ಇಲ್ಲ. ಆ ಗ್ಯಾರಂಟಿಗಳಿಗೆ ನಮ್ಮ ಹಣನ 52,000 ಕೋಟಿ ಗ್ಯಾರಂಟಿಗಳಿಗೆ ಕೊಡ್ತೀನಿ ಅಂತ ಸುಳ್ಳು ಹೇಳಿದ್ರು ಸಿದ್ದರಾಮಯ್ಯ. ಗ್ಯಾರಂಟಿಗಳಿಗೆ ನೀವು 52,000 ಕೋಟಿ ಕೊಟ್ಟು ದಲಿತರಿಗೂ ಗ್ಯಾರಂಟಿ, ಹಿಂದುಳಿದವ್ರಿಗೂ ಗ್ಯಾರಂಟಿ, ಮುಂದುವರೆದವ್ರಿಗೂ ಗ್ಯಾರಂಟಿ ತಾನೆ. ಆಗಿದ್ದ ಮೇಲೆ ನೀವು ದಲಿತರಿಗೆ ಮಾತ್ರ ನಿಮ್ಮ ದುಡ್ಡು, ಬೇರೆಯವರೆಲ್ರಿಗೂ ನಮ್ಮ ದುಡ್ಡು, ಖಜಾನೆ ದುಡ್ಡು, ಇದು ಯಾವ ನ್ಯಾಯ ಇದು? ದಲಿತರಿಗೆ ಅನ್ಯಾಯ ಮಾಡಿಲ್ವಾ? ಮೋಸ ಮಾಡಿಲ್ವಾ ನೀವು? ದಲಿತ ವಿರೋಧಿ ಅಲ್ವಾ ನೀವು? ಈಗ ಉತ್ತರ ಕೊಡಿ, ದಲಿತರು ಕೇಳ್ತಾರೆ. ಆದ್ರಿಂದ ನಾನು ಹೇಳ್ತೇನೆ, ಈ ಸರ್ಕಾರ ಗ್ಯಾರಂಟಿಗಳಿಗೆ ಯೋಗ್ಯ ಸರ್ಕಾರ ಅಲ್ಲ. ಕೊಟ್ಟ ಮಾತಿನ ಪ್ರಕಾರ ನಡೆದೇ ಇಲ್ಲ. ಹೇಳ್ತಾರೆ ಇವರು ದೊಡ್ಡ ಮಾತು, ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದ್ರಿ ನುಡಿದಂತೆ? ನುಡಿದಂತೆ ನೀವು ನಡೆದೇ ಇಲ್ಲ. ಸುಳ್ಳು ಹೇಳಲಿಕ್ಕೂ ಒಂದು ಮಿತಿ ಇರಬೇಕು. ಸಿದ್ದರಾಮಯ್ಯ ಗೊತ್ತು ನನಗೆ, ಕಾಂಗ್ರೆಸ್ಗೆ ಬಂದ ಮೇಲೆ ಬಹಳ ಸುಳ್ಳುಗಾರ ಆಗ್ಬಿಟ್ಟಿದ್ದಾರೆ ಅಂತ. ಮೊದಲು ಮೊಯ್ಲಿ ಒಬ್ಬರೇ ಇದ್ರು ಸುಳ್ಳು ಹೇಳಕ್ಕೆ, ವೀರಪ್ಪ ಮೊಯ್ಲಿ. ಅವ್ರನ್ನ ಮೀರಿಸ್ಬಿಟ್ಟಿದ್ದಾರೆ ಇವ್ರು ಬಂದು. ಯಾರು ಕ್ಲಾಸ್ ತಗೋತಾರಪ್ಪ ಇವ್ರು ಗೊತ್ತಿಲ್ಲ ಸಿದ್ದರಾಮಯ್ಯ ಸುಳ್ಳಿನ ಕ್ಲಾಸ್.
ಕೋಲಾರದಲ್ಲಿ ಬರ.
ಆಗಿ ನಮ್ಮ ಅಧ್ಯಕ್ಷರು ನಮ್ಮನ್ನು ಮಾಡಿದ್ರು. ಎಲ್ಲೆಲ್ಲಿ ನೆರೆ ಬಂದಿದೆ, ಎಲ್ಲೆಲ್ಲಿ ಬರ ಬಂದಿದೆ, ಎರಡನ್ನೂ ಅವಲೋಕನ ಮಾಡಬೇಕು. ಜಿಲ್ಲಾ ಅಧಿಕಾರಿಗಳಿಗೆ ತಿಳಿಸಬೇಕು ಅನ್ನೋದನ್ನೆಲ್ಲ ಹೇಳಿದರು. ನನ್ನನ್ನು ಕೂಡ ಯಾದಗಿರಿ ಮತ್ತು ರಾಯಚೂರಿಗೆ ಹಾಕಿದ್ರು. ನಾನೆಲ್ಲ ಮೊನ್ನೆ ಹೋಗಿ ನಾನು ವೀಕ್ಷಣೆ ಮಾಡಿ ಅಲ್ಲಿ ಜಿಲ್ಲಾಡಳಿತದ ಗಮನಕ್ಕೆ ತಂದು ರಿಪೋರ್ಟು ಎಲ್ಲ ತಗೊಂಡು ಇವತ್ತು ನಿನ್ನೆ ಬಂದಿದ್ದೇನೆ. ಇವತ್ತು ಅದನ್ನು ಮಾನ್ಯ ಅಧ್ಯಕ್ಷರಿಗೆ ತಲುಪಿಸ್ತೇನೆ. ಇದನ್ನೆಲ್ಲ ಕ್ರೋಢೀಕರಿಸಿ ಎಲ್ಲೆಲ್ಲಿ ನೆರೆ ಬಂದಿದೆ ಅಲ್ಲೇನು ಮಾಡಬೇಕು, ಎಲ್ಲಿ ಬರ ಬಂದಿದೆ ಅಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಇದೆಲ್ಲವನ್ನು ಅವಲೋಕನ ಮಾಡಿ ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜನರಿಗೆ ಸದ್ಯಕ್ಕೆ ನ್ಯಾಯ ಕೊಡಬೇಕು. ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ. ನಮಗೆ ಅವಶ್ಯಕತೆ ಬಂದರೆ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಕೊಟ್ಟು ಜನರ ಸಂಕಷ್ಟಗಳಿಗೆ ಸ್ಪಂದಿಸುವಂತೆ ಅವರೊಂದು ಬೇಡಿಕೆ ಇಡ್ತೇವೆ.
Thank you sir, thank you.
ನಮಸ್ಕಾರ.